ಮೈ ತಕೊಂಡೆ ಇವತ್ತು.
ಏ ಒಳ್ಳೆ ಕೆಲಸ ಮಾಡಿಬಿಡು ಮೈ ತಕೊಂಡು. ಆ ಬಿಗ್ ಬಾಸ್ ಒಳಗೆ ಹನುಮಂತ ಹೇಳ್ತಿದ್ನಲ್ಲ, ಅವನು ಹಂಗೆ ಸ್ನಾನ ಮಾಡಲ್ಲ ಅಂತಂತ ಅವಾಗ ಮೋಕ್ಷಿತ.
ಏ ಮೈ ತಕೊಂಡ ಮೈ ತಕೊಂಡನೆ.
ಹಾಂ, ಮೋಕ್ಷಿತ ಡೈಲಿ ಸ್ನಾನ ಮಾಡಬೇಕು ಅಂತ ಅಂತ ಅಂತಿದ್ಲ. ಇಲ್ಲ, ನಾನು ಶುಕ್ರವಾರ ಅಷ್ಟೇ ಸ್ನಾನ ಮಾಡೋದು ಅಂತೇಳಿ ಹೇಳ್ತಿದ್ನಲ್ಲ ಅವನು.
ನಾವು ವಾರದಾಗ ಮೂರು ಸಲ, ಎರಡು ಸಲ, ಶನಿವಾರ ಮಂಗಳವಾರ.
ಹ್ಞೂ, ಶನಿವಾರನೇ ಹೇಳ್ದ ಅವನು.
ಶನಿವಾರ
ಶುಕ್ರವಾರ ಶನಿವಾರ ಏನೋ ತೊಗೊಂತೀನಿ ಅಂತ ಹೇಳ್ದ.
ಶನಿವಾರ ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆ ಅಷ್ಟೇ ನಾನು ಜಳಕ ಮಾಡೋದು.
ನೀ
ಇವತ್ತು ಜಳಕ ಮಾಡಿದೆ, ಶುಕ್ರವಾರ ಇವತ್ತು.
ಇವತ್ತು ಮಾಡ್ದಿ ಜಳಕಾನ?
ಜಳಕ ಮಾಡಿದೆ. ಭಟ್ರ ಹತ್ರ ಹೋದೆ, ಭಟ್ರು ಸಿಗಲಿಲ್ಲ.
ಯಾಕೆ?
ಅದು ಮನೆದು ಗೃಹ ಪ್ರವೇಶ ಡೇಟ್ ಇದು ಮಾಡೋಣ ಅಂತ ಹೋದೆ, ಸಿಗಲಿಲ್ಲ.
ಹ್ಞೂ
ಆಮೇಲೆ ಮನೆಗೆ ಬಂದೆ, ಏನಾರು ವಿಡಿಯೋ ಮಾಡೋಣ ಅಂದು ಅಷ್ಟರೊಳಗೆ ಒಂದು ನಂದೊಂದು ಸಾಮಾನು ಐಟಮ್ಸ್ ತರೋದಿತ್ತು.
ಹ್ಞೂ
ಅಲ್ಲಿ ಹೋದೆ. ನೆನ್ಸ್ಕೊಳಕ್ಕೆ ಏನು ಏನಾರು ತರೋಣ ಅಂದ್ರೆ ನೋಡಿರಿ, ನಮ್ಮೂರಾಗ 70 ರೂಪಾಯಿಗೆ ಚಿಕನ್ನು, 1 2 3, 70 ರೂಪಾಯಿ ಚಿಕನ್.
ನೀ ಫಸ್ಟು ರೇಟ್ ಕೇಳಿ ತಗೊಂತಾರೆ ಕಣಪ್ಪ.
ಅಲ್ಲಪ್ಪಿ, ಈಗ ಒಂದು ಆಪಿಗೆ 70 ಒಂದು ಆಪ್ ಕೊಡೋಣ ಅಂದ್ರೆ ಏ ಬಿಡು ಕೊಡ್ತಾರೆ. 70 ರೂಪಾಯಿ ಅಂದ್ರೆ 3/4 ಕೆಜಿ ಚಿಕನ್ ಬರ್ತಿತ್ತು ಅಂತೇಳಿ ಸುಮ್ಮನೆ ಆದೆ ನಾನು. ಇಲ್ಲಿ ನೋಡಿದ್ರೆ 4 ಪೀಸು. ಇಲ್ಲಿ ಬಾ, ನಾ ತಿನ್ನಲ್ಲಪ್ಪ ಅದನ್ನ.
ಮತ್ತು ಯಾರು ತಿಂತಾರಪ್ಪ ಯಪ್ಪ?
ಕೋಸು ಪಲ್ಯ, ಅದಕ್ಕೆ ಸಾಂಬಾರು ಐತಿ, ನೀನ ತಿನ್ನು. ನೀ ಹೇಳಿದ ತಪ್ಪಿಗೆ ಮಿಸ್ ಆಗಿ ತಗೊಂಡಂತಗ ಇವತ್ತು ನಾನು ಹೆಚ್ಚು ಸೆಟ್ಕೊಂಡಾವ.
ಹ್ಞೂ,
ರೇಟ್ ಗೊತ್ತಾಗಲ್ಲ ನಿಂಗೆ, ಹಂಗೆ ಹಿಂಗೆ ಅಂತೇಳಿ ಹಾಕೊಂಡು.
ತಡಿ, ಇನ್ನೂ ಕೂತಿಲ್ಲ.
ಹೂವ
ಆಫ್ ಮಾಡು, ಆಫ್ ಮಾಡು, ಆಫ್. ಹೌದಾ? ಅದಕ್ಕೆ ಖುಷಿಗೆ ಡ್ಯಾನ್ಸ್ ಮಾಡಕತ್ತಿದ್ಯಾ?
ಖುಷಿಗೆಲ್ಲ ನೀನು ಸಿಟ್ಟಾಗಿ ಅಂತ ಹೇಳಿ
ಹ್ಞೂ, ಇದು ಯಾರೋ ಒಬ್ಬರು ಕಮೆಂಟ್ ಹಾಕ್ತಾರಪ್ಪಿ, ಹಾಡು ಹೇಳ್ಸ್ರಿ ಹಾಡು ಹೇಳ್ಸ್ರಿ ಹೀರೋ ಹತ್ರ ಅಂತ.
ಏನಂತ ಹೇಳಿ ಅದು ಈ ವಾಯ್ಸು ಸ್ವಲ್ಪ ಕೆಟ್ಟ ಬಿಟ್ಟೈತೆ ಕಣೆ, ಚೆನ್ನಾಗಿ ಹಾಡಾಡ್ತೇನೆ ನಾನು.
ಹ್ಞೂ, ಹೌದಾ?
ಅದ್ರಾಗ ಪಿಕ್ಚರ್ ಹಾಡಲ್ಲ, ನಮ್ಮ ಜನಪದ ಸಾಂಗ್.
ಹ್ಞೂ, ಒಂದು ಹೇಳಪ್ಪಿ ಅಂದರೆ ನೀನು
ಒಂದು ಹೇಳಪ್ಪ ಅಂದ್ರೆ ಫೀಲಿಂಗ್ ಸಾಂಗ್ ಹೇಳ.
Feeling song.
ಮಾಜಿ ನಾನು ನಮ್ಮ ಓಣ್ಯಾಗ ಒಂದು ಹುಡುಗಿ ನೋಡ್ಕೊಂಡಿದ್ದೆ ಫಸ್ಟ್, ಈಕಿ ಮದುವೆ ಆಕಿಂತ ಮುಂಚೆ.
ಥೂ, ನಿನ್ನ ಜನ್ಮಕ್ಕಿಷ್ಟ.
ನಿಜವಲ್ಲ ಕಡೆ ನಿನ್ಕಿಂತ ಚೆನ್ನಾಗಿದೆ.
ನನಗಿಂತ ಚೆನ್ನಾಗಿದ್ಲ?
ಅಂದ್ರೆ ಸ್ವಲ್ಪ ಕಪ್ಪಿದ್ಲು, ಲಕ್ಷ್ಮಿ ಇದ್ಲು ನೋಡಕ್ಕೆ, ಭಾಳ ಚಂದ ಇದ್ಲು.
ನನ್ನ ಮುಂದೆನೇ ಎಷ್ಟು ಮಾತಾಡ್ತಿದೀಯಲ್ಲ, ಎಷ್ಟು ಇರ್ಬೇಕು.
ಅಂತ ಹೇಳಿಲ್ಲ ನಾನು. ನಿಜವಲ್ಲ ಕಣೆ, ಆಕೆ ಊರಿಗೆ ಹೋಗಿಲ್ಲ ಅಂತೆ. ಏ ನಾನು ನೋಡಿದ್ರ ಹೋಗಾರಂತ ಬಿಡು, ಇಲ್ಲೇ ನಮ್ಮೂರಾಗೆ. ಹೆಸರು ಹೊಡಿಬಾರ್ದು ಪಾಪ. ಬಾರೆ ನಾನು ಬಾ. ಏನೋ 70 ರೂಪಾಯಿ ಎಲ್ಲೇ ಹೋಗತ್ ಬಾತ್ಲ ಹೋಗ್ಲಿ.
ಅಲ್ಲ, ಆ ಜನ ಇವು ಏನು ಉಣ್ಣಕ್ಕೆ ಹಾಕ್ತಾಳ ಇಲ್ಲ, ಈ ಹುಡುಗ ಯಾವಾಗ ನೋಡಿದ್ರು ಉಣ್ಣಾಕ ಉಣ್ಣಾಕ ಅಂತ ಅನ್ಬೇಕು.
ಅದಕ್ಕೂ ಸಿಟ್ಟಾಗ್ಬೇಡ. ಹೌದಾ?
ಹ್ಞೂ.
ಹ್ಞೂ, ಅದೇ ಅಂತ ಉಣ್ಣಾಕ ಉಣ್ಣಾಕಂತ ನೀ ಅಂತೀಯಲ್ಲ.
ಹ್ಞೂ.
ಲೇ ಮನೆ ಉಣ್ತೀಯಲ್ಲ ಅಲ್ಲಿ, ಹಿಂಗದಿಲ್ಲ ಅಂತಾನು, ತಿಂತೀಯಲ್ಲ ಅಲ್ಲಿ ಅಂತ ಕೇಳ್ತಾರೆ. ನನ್ನ ನಂಗೆ ಉಣ್ಣೋದು ನೋಡಿದ್ರೆ ಅವರು ಬರಿಗೆಟ್ಟು ಹೋಕಾರ ಅವರು. ಮತ್ತು ಉಣ್ಣಂಗೆ ಇರಕ್ಕಾಕತ್ತೀನಿ.
ಯಪ್ಪ.
ಯಪ್ಪ ಅಂತೆ, ಉಣ್ತೀಯ ಇಲ್ಲ ಅಂತ ಕೇಳ್ತಾರೆ.
ಯಾರ?
ಮನೆ ಬಾಗಿಲು ಮುರ್ದೈತಿ.
ಬೇಗ ನೆನ್ಪು ಮಾಡ್ಕ. ಯಾವ ಹಾಡು?
ಜನಪದ ಹಾಡು ಬಿಟ್ಟರೆ ನಂಗೆ ಹಾಡು ಹೇಳಕ್ಕೆ ಬರಲ್ಲ.
ಜನಪದ ಹಾಡೇ ಹೇಳು, ಬೇರೆ ಹಾಡು ಕೇಳಕ್ಕೆ ಹೋಗಿ.
ಹ್ಞೂ,
ಜನಪದ ಹಾಡಿಗಿಂತ ಹಾಡಬೇಕಾ?
ಹೌದಾ?
ಹ್ಞೂ. ನಮ್ಮ ದೇಶದ ಸಂಸ್ಕೃತಿ ಅದು ಜನಪದ ಸಾಂಗ್. ಹೇಳು, ಹಳ್ಳಿ ಸೈಡ್ ಭಾಳ ಹಾಡು ಇರ್ತಾವೆ, ಟ್ಯಾಕ್ಟ್ರಿ ಒಳಗೆಲ್ಲ ಹಾಕ್ಯಂಡು ಹೋಗಿರ್ತಾರಲ್ಲ.
ಹ್ಞೂ ಹ್ಞೂ ಅವಷ್ಟೇ ಯಾಕೆ ಅಜ್ಜರು ಹೇಳ್ತಾರಲ್ಲ, ಅವು ಹಾಡು ಗೊತ್ತಿರ್ತಾವೆ.
ಯಾವ ಹೇಳು?
ಹ್ಞೂ, ಸೋಬಾನವ ಸೋಬಾನವ ಅಂತೇಳಿ ಹುಡುಗಿಯರು ಕುಂದ್ರಿಸಿ ಹೇಳ್ತಾರಲ್ಲ, ಅದೊಂದು ಮಗ್ಗಿ ಒಳಗೆ ಹೇಳ್ಬೋದು. ಮಗ್ಗಿದು ಎರಡ್ರ ಮಗ್ಗಿ, ಎರಡ್ರ ಮಗ್ಗಿ,
ಏನು ಹಾಡು?
ಎರಡೊಂದ್ಲೆ ಎರಡವ್ವ, ಎರಡೆರಡೆ ನಾಲ್ಕವ್ವ. ನೀನ ಅನ್ನಿ ಮತ್ತು ಹಾಡು ಹೇಳಂತೇಳಿ ಮಗ್ಗಿದು.
ಅಲ್ಲ, ಹಾಡು ಹೇಳಂದ್ರೆ ಹಂಗೆ ಹೇಳು, ಪೂರ್ತಿ ಹೇಳು ನೋಡೋಣ.
ಹ್ಞೂ, ಹೋಗು ನೀನು ಹಂಗಂತೀನಿ.
ಏ ಹೇಳು, ಹೇಳಿರ್ಲಿ.
ಎರಡೊಂದ್ಲೆ ಎರಡವ್ವ, ಎರಡೆರಡೆ ನಾಲ್ಕವ್ವ, ಎರಡು ಮೂರ್ಲೆ ಆರವ್ವ ಶೋಭಾನವ. ಹೇಳಲ್ಲ.
ನಮ್ಮ ಅಜ್ಜಿ ಹಂಗೆ ಹೇಳ್ಕೊಡ್ದು, ಅದಕ್ಕೆ ಹೇಳ್ದೆ ನಾನು.
ನಗು ಬರ್ತದ ನನಗೆ, ನಗು ತಡ್ಕೊಳಕ್ಕಾಗಲ್ಲ.
ನಿನ್ಗೆ ಮತ್ತೆ ಹಾಡು ಹೇಳಂದ್ರೆ ಅದೊಂದು ಹೇಳ್ತಿದ್ನ್ಯಾ. ಇನ್ನೂ ಬರ್ತಾವ ಕಡೆ ನಂಗೆ.
ಹೇಳ.
ಹ್ಞೂ.
ಯಪ್ಪ.
ಒಂದ್ ಮೂಲಿಗೆ ಒಂದು ಪತ್ರಿ, ಪತ್ರೆಲ್ಲ ಪನಿವಾರ, ಅದ ನಮ್ಮ ಗುಳ್ಳರ ಜನಿವಾರ, ಮುತ್ತಿನಂತ ಮುಳಗಾಯಿ ನಮ್ಮ ಅತ್ತಿ ಮಾವ.
ಹೇಳು ಹೇಳ, ನಗಲ್ಲ, ಹೇಳಪ್ಪ.
ಹ್ಞೂ. ಹ್ಞೂ.
ಹೇಳ ಹೇಳ.
ಒಂದ್ ಮೂಲಿ ಒಂದ್ ಪತ್ರಿ, ಪತ್ರೆಲ್ಲ ಪನಿವಾರ, ಅದ ನಮ್ಮ ಗುಳ್ಳರ ಜನಿವಾರ.
ಆ ಸ್ವಾಮಿಯರು ಒಂದು ಮಂತ್ರ ಹೇಳ್ದೆ ಹೇಳ್ತಿದ್ರಲ್ಲ, ಇದು ಇತ್ತಲ್ಲ.
ಹ್ಞೂ, ನೀನು ಮತ್ತೆ ಹಾಡು.
ಹೇಳು ಹೇಳು.
ಹ್ಞೂ.
ಇರ್ಲಿ, ಹೇಳು.
ಮುತ್ತಿನಂತ ಮುಳುಗಾಯಿ, ನಮ್ಮ ಅತ್ತಿ ಮಾವ ತಂದಿದಂತ ದಂಡಿ ಕುಬುಸ. ನೀನು ಆಗ್ತೀವಿ.
ಆಮೇಲೆ?
ಆಮೇಲೆ ಬೇರೆ ಹಾಡಕ್ಕೆ, ಬೇರೆ ಅಂದ್ರೆ ಇವು ಬರ್ತಾವಲ್ಲ ಇದ್ರನ್ಯಾಗ.
ಎದರ ಯಾವುದು?
ಮೊಬೈಲ್ನಾಗ. ಹ್ಞೂ. ನನ್ನೇನ ಮಾಡತಿ ಬಿಡನಿ, ಗಂಡಗ ಸುಖವನ್ನ ಕೊಡನಿ, ಹಿರಿಯರು ಒಪ್ಪಿದ ಗಂಡ ದಿವಸ ಕುಡಿತಾನೋ ಹೆಂಡ, ಹೆಂಗ ಮಾಡಲಿ ಹೆಂಗ ಬಾಳಲಿ.
ಈಗ ಹೇಳಿದ್ದು ಜನಪದ ಸಾಂಗ್.
ಇದನ್ನ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ
ಈ ಹಾಡು ಚೆನ್ನಾಗೈತೆ, ನನಗೆ ಇಷ್ಟ ಆಯ್ತು.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ, ಮರಳಿ ಅಂಗಳಕ್ಕ ಬಾರಮಳ್ಳಿ.
ಅಯ್ಯಯ್ಯ.
ಮತ್ತೆ ಉಣ್ಣಕ್ ಹಾಕ್ಪ.
ಅದು ಅದೇ ಉಣ್ಣಕ್ಕಾಕ್ಬ ಉಣ್ಣಕ್ಕಾಕ್ಬ.
ಅದ ಮತ್ತೆ ಉಣ್ಣಕ್ ಹಾಕ್ಪ, ಮತ್ತೆ ಹಾಡು ಹೇಳಕತ್ರು.
ಅಲ್ಲ, ಬೇಕಂತ ನಾನು ವಿಡಿಯೋ ಆನ್ ಮಾಡ್ದಾಗ ಕೆಡ್ತಾನೆ ನೀನು.
ಇಲ್ಲಪ್ಪ.
ಆ ಬೇರೆ ಟೈಮ್ನ ಸುಮ್ಮನೆ ಇರ್ತೀಯಲ್ಲಪ್ಪ.
ಉಣ್ಣ ಟೈಮಿಗೆ ನೀವು ವಿಡಿಯೋ ಆನ್ ಮಾಡಿದ್ರಪ್ಪ.
ಜನ ಹುಡುಗ ಉಣ್ಣಾಕ ಕೊಟ್ಟು ವಿಡಿಯೋ ಮಾಡವ ತಾಯಿ ಅಂತ ಕಮೆಂಟ್ ಹಾಕ್ತಾರ.
ಹೌದಾ?
ಹ್ಞೂ.
ಉಣ್ಣಕ್ ಹಾಕಿದ್ ಬಿಟ್ಲೆ ನಾನು ವಾಚು.
ಅದು ಗೊತ್ತಿಲ್ಲ.
ಉಣ್ಣಕ್ ಹಾಕಿದ್ ಬಿಟ್ಲೆ ಮುಖಂತಂದು.
ಹ್ಞೂ.
ನನಗೆ ಎಲ್ಲರೂ ಏನಂತಾರೆ ಗೊತ್ತಾ?
ಹ್ಞೂ.
ಅದನ್ನೇ ಹೇಳ್ತಾರೆ, ನಾನು ತಳ್ಳಗ ಇರೋ ತಳ್ಳಗ ಹಿಂಗದಾನಂತ.
ಹ್ಞೂ, ತಳ್ಳಗ.
ಹ್ಞೂ, ಉಂಟೇ ಇಲ್ಲ ಉಂಟೇ ಇಲ್ಲ ಅಲ್ಲಿ ಅಂತಂತಾರೆ.
ಹ್ಞೂ.
ನಮಗೆ ಬಾಡಿ ತಕ್ಕಂಗೆ ಅಷ್ಟು ನಾವು ಉಣ್ಬೋದಾ?
ಹ್ಞೂ.
ಈಗ ನೀ ಹಿಂಗೆ ಹಿಂಗೆ ತಳಗಿಂದ ಮೇಲೆ ಮಟ್ಟ ನೋಡಿ, ಉಣ್ತೀಯಲ್ಲ ಅಲ್ಲಿ ಮನ್ಯಾಗ.
ಅಂತಿಲ್ಲ.
ಒಟ್ಟಿಗೆ ಏನು ತಿಂತಿಲ್ಲ ನೀನು?
ಅನ್ನ ಅನ್ಬೇಕು ನೀನು.
ಅಲ್ಲಿ ಮನ್ಯಾಗ ತಿನ್ನೋದ ನಾನು ಎಷ್ಟು ತಿಂತದೆ ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ
ಏ ನಮ್ಮಂಗೆ ತಿನ್ಬೇಕಣ ನೀನು. ಅಲ್ಲಿ ಕುತ್ಕೊಂಡಾಗ ಅವನು ಮಾರಿ ಮಾರಿ ನೋಡ್ತಾನೆ ತಿನ್ನಬೇಕಾರ, ಹೋಗ ಮಿಂಟು ಕೊಡ್ತಾನೆ ಅಂತ ಹೇಳಿ ಬೈದು ಕಳಿಸ್ತಾರ. ಆಮೇಲೆ ಜಾಸ್ತಿ ತಿನ್ನಕದ್ರು.
ಹ್ಞೂ ಹ್ಞೂ
ನನ್ನ ಫೋನ್ ರಿಂಗ್ಟೋನ್ ಕೇಳಿ
ಇಲ್ಲಪ್ಪ.
ಕೇಳು.
ಯಾವುದಿಟ್ಟು?
ಸರ್ಪ್ರೈಸ್.
ಹ್ಞೂ ಸರ್ಪ್ರೈಸ್.
ಇವತ್ತು ಭಟ್ರ ಹತ್ರ ಹೋದ್ರು ಕೆಲಸ ಆಗಲಿಲ್ಲ, ಏನೂ ಆಗಲಿಲ್ಲ.
ಏನಾಗಲಿಲ್ಲ.
ಒಟ್ಟು ನಾ ಇಬ್ಬರು ನಮ್ಮ ಮನ್ಯಾಗ ನಮ್ಮ ಊರಾಗ ಮಾರಿ ಹಬ್ಬ ಐತಿ.
ಹ್ಞೂ
ಇನ್ನೊಂದು ಈಗ ಮನೆಗೆ ಮಾರಿ ಹಬ್ಬ ಮಾಡ್ಕೊಂಡು ನಾ ಮನೆಗೆ ಹೋಗ್ಬೇಕು, ಗೃಹ ಪ್ರವೇಶನೂ ಆಗ್ಬೇಕು ಅಷ್ಟರೊಳಗೆ. ಇವತ್ತು ನಮ್ಮ ಮನೆ ದೇವರು ಫೋಟೋ ಕುಂದ್ರಿಸ್ಯಾರ,
ಹ್ಞೂ ನಾಳೆ ತೋರಿಸ್ತೀನಿ.
ಇಷ್ಟ ಆಯ್ತು. ನಾವು ಅನ್ಕೊಂಡಿದ್ವಿ ತೂ ಇವತ್ತು ಕುಂದಿರ್ಸಿದ್ರು ಇಷ್ಟ ಚೆನ್ನಾಗಿರ್ತೈತಿ ಶುಕ್ರವಾರ ಅಂತ ಹೇಳಿ.
ನಾಳೆ
ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಅವ್ರು ಆಗಲೇ ಫಿಕ್ಸ್ ಮಾಡಿ ಇಟ್ಟು ಹೋಗ್ಯಾರ. ಭಾಳ ಖುಷಿ ಆಯ್ತು ಅದ್ರಿಂದ.
ನಾಳೆ ಟೀ ಕೊಡೋಕೆ ಬರ್ತೀನಲ್ಲ ಬೆಳಗ್ಗೆ.
ಎಲ್ಲರೂ ಹೇಳ್ತಾರೆ ಫೋನ್ಯಾಗ ಇದ್ರನ್ನೇ ಯೂಟ್ಯೂಬ್ನ್ಯಾಗ ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳಿ.
ಯಾರು?
ಅಲ್ಲಿ ಮುರ್ದೈತಿಲ್ಲ ಜನ ಅಂತಲ್ಲ,
ಹ್ಞೂ
ಅಲ್ಲಿ ಮುರಿದಿದ್ದು. ಇಲ್ಲ ಬಿಡು, ನಾನು ಚಂದ ಅದೀನಿ. ನಮ್ಮ ಅಜ್ಜಿ
ಸಿಗ್ತಾರಲ್ಲ ಯೂಟ್ಯೂಬ್ ನೋಡೋರು, ಏನಂತಾರೆ?
ಅವರೆಲ್ಲ ನಮ್ಮ ಅಜ್ಜಿ ನಂಗೆ ಕರಿಯಕ್ಕಂದವ ಅನ್ನೋದು
ಕರೆ ಕಂದವ.
ನೋಡೇ. ಮತ್ತೆ
ನಾನು ಇವು ಅಲ್ಲಿ ನಮ್ದು ಯೂಟ್ಯೂಬ್ ನೋಡೋರು ಸಿಗ್ತಾರಲ್ಲ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿದ್ದು.
ಅವರು ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾರೆ ಕಣೆ.
<laughs> ಏನು ಇಂಗ್ಲೀಷ್ನಾಗ ಫುಲ್ ಇಂಗ್ಲೀಷ್ನಾಗೆ ಮಾತಾಡ್ಬಿಡ್ತಾರ? ಹಾಂ
ಹಾಯ್ ಬ್ರೋ ಅಂತ ಹೇಳಿ ಹಿಂಗೆ ಕೈ ಕೊಡ್ತಾರೆ. ಆಮೇಲೆ ಹಿಂಗೆ ನಂಗೆ ಗೊತ್ತಿಲ್ಲ, ಏ ಅಣ್ಣ ಅಣ್ಣ ಅಂತಾನೆ ನಾನು.
ಹಾಂ, ನಿನಗೆ ಅರ್ಥ ಆಗಲ್ಲ ಹಾಯ್ ಬ್ರೋ ಅಂದರೆ? ಹಾಂ <laughs>
ಆಮೇಲೆ ಫೋನ್ ನಂಬರ್ ಕೊಡು ಅಂತಾರೆ.
ಹ್ಞೂ
ನನ್ನ ಫೋನ್ ನಂಬರ್ ಲಾಸ್ಟ್ ನಂಬರ್ 83 ಐತಲ್ಲ, ಆ ಚೀಟಿನೂ ಕಳ್ಕೊಂಡು
ಹ್ಞೂ ಹ್ಞೂ
ಚೀಟಿನ ಬರ್ದು ಕೊಟ್ಟಿದ್ದೆ, ಅದು ಕಳ್ದೋತು.
ಮೊಬೈಲಿಂದ ಇಟ್ಕೊಂಡಿಲ್ಲ ಅದನ್ನು.
ಜೇಬ್ನಾಗ ಇಟ್ಕೊಂಡಿದ್ದೆ. ಎಲ್ಲರೂ ಕೇಳೋದಕ್ಕೆ ತಡಿ ಜೇಬ್ನಾಗ ತೋರ್ಸೋಣ ಅಂದ್ರೆ ಅದು ಎಲ್ಲೇ ಒಂದು ಚೀಟಿ ಅದೆಲ್ಲ ಮಿಸ್ ಆಗೈತಿ.
ಹ್ಞೂ
ಇನ್ನೊಮ್ಮೆ ಮನೆ ಕಟ್ಟಿದಾದ್ಮೇಲೆ ಬರ್ದು ಕೊಡ, ಯಾವ ಚೀಟಿನೂ ಇರಲ್ಲ.
ಹ್ಞೂ ಆಮೇಲೆ
ನಿನ್ನ ನಂಬರ್ ನಂಗೆ ಗೊತ್ತೈತಿಲ್ಲ, ಎಲ್ಲರಿಗೂ ಹ್ಞೂ ನಂಬರ್ ಕೊಡ್ತೀನಿ ಅಂತಾನೆ. ಆಮೇಲೆ ಫೋನ್ ಮಾಡಿ,
ಈಗ ನಂಬರ್ ಹೇಳ್ಬಿಟ್ಟು ಮತ್ತೆ.
ಈ ನಂಬರ್ ಹೇಳೋಣ, ಫೋನ್ ಮಾಡಿ ಹಿಂಗೆ ಇದು ಮಾಡ್ತಾರಲ್ಲ, ಫೋನ್ ಎಲ್ಲ ಐತಿ ಅಂದ್ರೆ ಮನ್ಯಾಗ ಐತೆ ಅಣ್ಣ, ಮನ್ಯಾಗ ಚಾರ್ಜ್ ಹಾಕಿನ, ಜೇಬ್ನಾಗಿದ್ರು ಮನ್ಯಾಗ ಚಾರ್ಜ್ ಹಾಕಿನ ಅಂತಂದು.
ಹ್ಞೂ ಹ್ಞೂ ಚೆನ್ನಾಗಿ ಮಾಡ್ತೀರಿ ಅಂತ ಹೇಳ್ತಾರ.
ಹ್ಞೂ, ನಮ್ಮೂರು ಮಾರಿ ಹಬ್ಬ ಎಲ್ಲ ತೋರಿಸ್ಬೇಕು ಕಣೆ ಅವ್ರಿಗೆ. ಮಾರಿ ಹಬ್ಬಕ್ಕೆಲ್ಲ ಕರಿಬೇಕು. ಇಲ್ಲೇ ಎಷ್ಟೇ ಇಲ್ಲೇ ಬಂದು ನಮ್ಮ ಮನ್ಯಾಗ ಕೆಳಗೆ ಕೂತ್ಕೊಂಡು ಊಟ ಮಾಡ್ಕೊಂಡು ಬೇಕಾದ್ರೆ ಹೊಸ ಮನೆ ಇರ್ತೈತಿಲ್ಲ, ಒಳಗೆ ಹೊರಗೆ ಎಲ್ಲ ಹೋಗಿ ಮಕ್ಕರಿ, ಎಲ್ರೂ ಕರಿ.
ಹ್ಞೂ
ಇಲ್ಲ ಹೊನ್ನಳ್ಳಿ ಅವ್ರು ಅಂದಿಲ್ಲ, ಅವ್ರನ್ನೇ ಮತ್ತು ದಾವಣಗೆರೆಯವರು ಕಲ್ಪನಾ,
ಹ್ಞೂ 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 ಅಶ್ವಿನಿ.
ಕಲ್ಪನಾ. ಅಶ್ವಿನಿ.
ಅವ್ರು ತಿನ್ನಲ್ಲ.
ಅವಕ್ಕ ತಿನ್ನಿಲ್ಲ ಅಂದ್ರೆ ಅವ್ರ ಹಸ್ಬೆಂಡಿಗೆ.
ಪವಿತ್ರ ಪವಿತ್ರ ಅನ್ನೋರು ತಿನ್ನಲ್ಲ.
ಹಾಂ, ಪವಿತ್ರ ಲಿಂಗಾಯತ್ರಲ್ಲ ಅವರು.
ಪವಿತ್ರ ಅನ್ನೋರು ಅವರು ಲಿಂಗಾಯತರು ಏನಪ್ಪ ಗೊತ್ತಿಲ್ಲ, ಇವ್ರು ಅಶ್ವಿನಿ ಅನ್ನೋರು ತಿನ್ನಲ್ಲ.
ಹ್ಞೂ, ಸ್ವೀಟ್ ಮಾಡ್ತೀವಲ್ಲ ಒಂದನೇ ಫಸ್ಟ್ನೇ ದಿನ ಮಂಗಳವಾರ ಸ್ವೀಟ, ಬುಧವಾರ ಕುರಿ.
ಹ್ಞೂ
ನಮ್ಮ ಬಾವಾಜಿ ಅಂತ ನಮ್ಮ ಬಾವಾಜಿ ಅದಾರಲ್ಲ, ಇನ್ನು ಅವ್ರನ್ನ ಕರಿ.
ಹ್ಞೂ ಹ್ಞೂ
ನಮ್ಮ ಬಾವಾಜಿಗೂ ಕರಿ.
ಹ್ಞೂ
ಒಂದಿನ ಮುಂಚೆ ಬರೋಕೆ ಹೇಳು, ಕುರಿ ಪರಿ ಸುಲಿಯೋದಿರ್ತತಿ ಅಂತ ಹೇಳಿ.
ಹ್ಞೂ
ಹಂಗಂತೇಳಿ ಅದನ್ನೇನೋ ಹಚ್ಚಲ್ಲ ನಾನು. ಇದೇ ಕುರಿ ಕಡಿಯೋಕ್ಕಾಗಲ್ಲ, ಮಟನ್ ತಗೊಂಡು ಮಾಡೋದು. ಅದ ಚಂದ ಇರ್ತೈತೆ ನಮ್ಮೂರಾಗ 3 ವರ್ಷಕ್ಕೊಮ್ಮೆ ಒಂದು ಹಬ್ಬ ಭಾಳ ಚಂದ ಕಾಣ್ತೈತಿ. ಅದ್ರಾಗೂ ಒಂದು ಜಗಳ ಇರ್ತೈತಿ ನಮ್ಮೂರಾಗ.
ಹ್ಞೂ ಲಿಂಗಾಯತ್ರದ್ದು.
ಲಿಂಗಾಯತ್ರ ಕೆರೆಯಾಗ ಕುರಿ ಕಡ್ಕೊಬರ್ಬೇಕು ಅವರು. ಹ್ಞೂ, ಅದೊಂದು ಐತಿ ಉಷ್ಟ್ರನ್ ಕರಿ ಅದೊಂದು ಇದು ಮಾಡೋಣಂತೆ.
ಅವ್ರು ಕುರಿ ತರಕ್ಕೆ ಬಿಡಲ್ಲ, ಈ ಜನ ಹೋಗಲ್ಲ ಯಪ್ಪ.
ಅವ್ರು ತರಕ್ಕೆ ಬಿಡಲ್ಲ, ನಾವು ಬಿಡಂಗಿಲ್ಲ. ಗ್ಯಾಸಿನ ಪೈಪಿಂದಾನ ಹೊಡೆದಾಟ ಇರ್ತೈತೆ ಅಲ್ಲಿ.
ಅವ್ರು ಹಂಗೆ ಬಿಡು ಮಾಡಿದ್ರು.
ಹ್ಞೂ, ಅವ್ರದ್ದು ಒಂದು ದಿನ ಮುಂಚೆ ಆಕತಿ.
ಹ್ಞೂ
ನಮ್ಮ ಇಲ್ಲೇ ನಮ್ಮ ದೇವ್ರೇ ಅದು ಮಲ್ಲಿಕಾರ್ಜುನ ಸ್ವಾಮಿ ಲಿಂಗಾಯತರು ಇದು ಮಾಡ್ತಾರೆ. ಅದಕ್ಕೆ ನಾವು ಇದು ಮಾಡ್ತೀವಿ. ಅವ್ರು ನಮ್ಮ ಕರಿಯಮ್ಮನ ದೇವರಿಗೆ ಕುರಿ ಕಡ್ಕೊಬರ್ಬೇಕಾರೆ ಅವ್ರು ಒಂಥರ ಮಾಡ್ತಾರೆ.
ಹ್ಞೂ
ಮತ್ತು ಅಷ್ಟೇ ಬೆಳಗ್ಗೆ ಅಷ್ಟೇ ಹಂಗೆ ಒಂಥರ ಮಾಡೋದು, ಸಾಯಂಕಾಲ ಆದ್ರೆ ಉಷ್ಟ್ರು ಊಟಕ್ಕೆ ಬಂದಿರ್ತಾರೆ.
<laughs> ಸರಿ.
ಬೇಜಾರಾಗಂಗಿಲ್ಲ. ಯಾಕೆ ಗೊತ್ತಾ, ಮಾಮೂಲಿ ಈಗ ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ಲಿಂಗಾಯತರು ಹುಡ್ರು ಇರ್ತಾರೆ, ಅವರು ಅಲ್ಲೇ ಇರ್ತಾರಲ್ಲ, ಅವ್ರು ಏನು ಅನ್ಕೊಳಲ್ಲ. ಏ ಅವ್ರು ಅನ್ನಂಗೆ ಅಂತಾರೆ ಬಿಡು ಅಂತಾರೆ, ಸುಮ್ಮನೆ ಹಾಕಾರ. ಈಗ ಆಲ್ಮೋಸ್ಟ್ ಈಗ ಸಣ್ಣ ಮಕ್ಕಳಿಗೆ ಡಾಕ್ಟ್ರೇ ಹೇಳ್ತಾರಂತೆ ಆ ಥರ ಫುಡ್ ಕೊಡ್ಬೇಕಂತ ಹೇಳಿ. ಊಟ ಮಾಡೋಣ ಈಗಾರ. ಉಣ್ಣಾಕ ಉಣ್ಣಾಕ ಉಣ್ಣಾಕ.
ಸುಮ್ಮನೆ ಹಂಗೆ ಮಾಡ್ಬೇಡ ಕಣ,
ಕೋಸ್ ಪಲ್ಯ.
ಎಲ್ಲರೂ ನನಗೆ ಬೈತಾರೆ.
ಯಾಕೆ?
ಉಣ್ಣಾಕ ಕೊಟ್ಟು ವಿಡಿಯೋ ಮಾಡವ ತಾಯಿ ಅಂತ ಕಮೆಂಟ್ ಹಾಕ್ತಾರೆ ನೋಡ್ಬೇಕಾರೆ ನಾಳೆ.
ಹೌದಾ? ಅಲ್ಲ, ಹಿಂಗೆ ತಳ್ಳಗದಾರಂತಲ್ಲೇ ಅಂತಲ್ಲೇ ಕಮೆಂಟ್ ಹಾಕ್ತಾರಲ್ಲ, ಅವ್ನು ಉಣ್ತಾರ ಇಲ್ಲ ತಿಂತಾರಲ್ಲ ಅಂತೇಳಿ ಏನೋ ಅನ್ಸಲ್ಲ, ಹಾಕಲ್ಲ.
ಅವತ್ತು ಪ್ರ್ಯಾಂಕ್. ಈ
ಹ್ಞೂ.
ಇನ್ನೊಂದು ಮೂಗೆತ್ತಂತಡಿ ಮಕ್ಕಂಡಾಗೆಲ್ಲ ಹಿಂಗೆ ಮಾಡ್ತಾಳೆ ಈಕೆ. ಮಕ್ಕಂಡಾಗೆಲ್ಲ ಮೂಗು ಹಿಂಗೆ ಎತ್ತನಿ, ಮೂಗೊಳಗೆ ಕೈ ಹಾಕೋದು, ಕಣ್ಣೊಳಗೆ ಹಿಂಗೆ ಕೈ ಹಾಕೋದು, ಕಿವ್ಯಾಗ ಹಿಂಗೆ ಕೈ ಆಡ್ಸೋದು ಮಾಡ್ತಾಳೆ. ನಿದ್ದೆ ಮಾಡಕ್ಕೆ ಕೊಡಲ್ಲ. ನಿನ್ನೆ ರಾತ್ರಿ 10:30 ಕರೆಂಟ್ ಹೋತು. ಬೆಳಿಗ್ಗೆ ಮಕ್ಕೊಂಡಿರೋದು 4:30.
4.
ಸೊಳ್ಳೆ ಈ ಬೆಡ್ಶೀಟು ಸೆಕೆ ಸೆಕೆ ಒಂಚೂರು ಕಾಲ ಹಾಕಿಬಿಟ್ರೆ ನೀನು ಏ ಅಂತ ಹೊಯ್ಕೆನದು. ಈಕಿದೊಂದು ನಾಯಿ ಒಂದು ಬಗಳದು.
ಬಾಯ್ ಮಾಡು. ಹೇಳಪ್ಪ, ಇವತ್ತರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ.
ಬಾಯ್.
ಹ್ಞೂ.
ನಮ್ಮ ಚಾನಲ್ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಹ್ಞೂ. ಹ್ಞೂ.
ಎಲ್ಲನೂ ಮಾಡಿರಿ.
<laughs> ಸಬ್ಸ್ಕ್ರೈಬ್ ಮಾಡಿರಿ.
ಮಾಡಿರಿ ಹೇಳ್ತೀನಿ.
ಸಬ್ಸ್ಕ್ರೈಬ್
ಮಾಡಿರಿ.
ಮಾಡ್ರಿ.
ನೀ ಹೇಳಿದ್ದು.
ಏನ?
ನೀ ಅಂದೆ.
ಏನ?
ಹ್ಞೂ.
ಏ.
ನೀ.
ಏ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.